ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ಚಪಾತಿ ಜೊತೆ ಯಾವ ಪಲ್ಯ ಮಾಡಿ ಎಂಬ ರೆಸಿಪಿನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಇಲ್ಲೇನದ ನೋಡ್ರಿ, ಚಪಾತಿ ಅದ, ಸೌತೆಕಾಯಿ, ಉಪ್ಪು, ಉಪ್ಪಿನಕಾಯಿ, ಮತ್ತೇನಿದೆ ಸೊಪ್ಪಿನ ಪಲ್ಯ ಅದ. ಇದ್ರ ಜೊತೆ ನಾನು ಬದ್ನಿಕಾಯ್ದು ರಸಪಲ್ಯ ಮಾಡೀನಿ. ಆ ರಸಪಲ್ಯದ ರೆಸಿಪಿನ ಇವತ್ತು ನಾನು ನಿಮಗೆ ತೋರಿಸ್ಲಿಕತ್ತೀನಿ ನೋಡ್ರಿ. ಬದ್ನಿಕಾಯಿ ಮತ್ತೇನದ ಜವಾರಿ ದೊಣ್ಣ ಮೆಣಸಿನ್ಕಾಯಿ ಹಾಕಿ ರಸಪಲ್ಯ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಎರಡು ಕಾಂಬಿನೇಷನ್ ನಡುವೆ. ಈ ಪಲ್ಯ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ ಅಂತ. ಇಲ್ಲಿ ಬದ್ನಿಕಾಯಿ ಪಲ್ಯ ಮಾಡ್ಲಿಕ್ಕೆ ನಾನು ಏನದ ಮೂರು ಬದ್ನಿಕಾಯಿ ತೊಗೊಂಡೀನಿ. ಇದು ನೋಡ್ರಿ, ಮುಳ್ಳು ಬದ್ನಿಕಾಯಿ ಅಂತಾರಲ್ಲ ಇವು ಮುಳ್ಳಿದ್ದು. ಆಮೇಲೆ ಇವೇನದ ಜವಾರಿ ದೊಣ್ಣ ಮೆಣಸಿನ್ಕಾಯಿ, ಖಾರ ಇರ್ತಾವೆ ಇವು. ಹಿಂಗಾಗಿ ಇವನ್ನ ಎರಡು ತೊಗೊಂಡಿನಿ. ಒಂದು ಟೊಮೆಟೊ ತೊಗೊಂಡಿನಿ, ಒಂದಿನದ ಉಳ್ಳಾಗಡ್ಡಿ ತೊಗೊಂಡಿನಿ. ಈಗ ಮೊದ್ಲಿಗೆ ಏನದ ಇವನ್ನೆಲ್ಲಾನು ಸ್ವಚ್ಛ ತೊಳ್ಕೊಂಡು ಹೆಚ್ಕೊಂಬರ್ತೀನಿ. ಇಲ್ಲಿ ಬದ್ನಿಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಮತ್ತೇನದ ಇದು ದೊಡ್ಡ ಮೆಣಸಿನ್ಕಾಯಿನ ಹೆಚ್ಕೊಂಬಂದಿನಿ. ನಾನಿಲ್ಲಿ ಇದನ್ನ ಬೀಜ ತಕ್ಕೊಂಡಿಲ್ಲ, ಇದೇ ಖಾರನ ಇದಕ್ಕೆ ಪಲ್ಯಾಗ ಬೇಕಾಗ್ತದೆ. ಹಿಂಗಾಗಿ ಇದಿಷ್ಟು ಏನದ ಹೆಚ್ಕೊಂಬಂದಿನಿ.
ಇಲ್ಲಿನದ ರುಬ್ಲಿಕ್ಕೆ ನಾನು ಒಂದು ಅರ್ಧ ಹೋಳು ಹಸಿ ಕೊಬ್ಬರಿ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಮತ್ತು ಇದೇನದ ಹುರಿದ ಶೇಂಗಾ ತೊಗೊಂಡಿನಿ. ಪು ಹುರಿದ ಶೇಂಗಾದ ಪುಡಿ ಇತ್ತಂದ್ರೆ ಅದನ್ನು ಹಾಕ್ಕೋಬೋದು. ಹಿಂಗೆ ಶೇಂಗಾ ಇತ್ತಂದ್ರೆ ಏನದ ಇದನ್ನು ರುಬ್ಬೋ ಮುಂದೆ ಹಾಕ್ಕೋಬೇಕಾಗ್ತದೆ. ಇದನ್ನೇನದ ಈಗ ರುಬ್ಕೊಳ್ಳೋಣ ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು.
ಇಲ್ಲಿ ಜಾರಿಗೆ ಏನದ ನಾನು ಹಿಂಗೆ ತೊಗೊಂಡಿನ ಕೊಬ್ಬರಿ, ಶೇಂಗಾ ಮತ್ತು ಕೊತ್ತಂಬರಿನ ಹಾಕಿ ರುಬ್ಕೊಂಡು, ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸಣ್ಣಗೆ ರುಬ್ಕೊಳ್ಳೋಣ. ಇದು ನೋಡ್ರಿ, ಇಷ್ಟು ರುಬ್ಕೊಂಬಂದಿ ನಾನು. ಇಷ್ಟು ಸಣ್ಣಿದ್ರೆ ಸಾಕಾಗ್ತದೆ. ಈಗ ಇದನ್ನ ಒಗ್ಗರಣೆಗೆ ಹಾಕೋಣ. ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಟಿನಿ. ಇದಕ್ಕೇನದ ಎಣ್ಣೆ ಹಾಕೋಣ. ಸಾಸಿವೆ ಹಾಕೊಂಡ್ಕೊತೀನಿ, ಜೀರಿಗೆ, ಸಾಸಿವೆ ಸಿಡಿಲಿಕತ್ತದ. ಈಗೇನದ ಇದಕ್ಕೆ ಹೆಚ್ಚಿದ್ದು ಉಳ್ಳಾಗಡ್ಡಿ ಹಾಕೊಂಡ್ಕೊತೀನಿ. ಎರಡರಿಂದ ಮೂರು ನಿಮಿಷ ಇದನ್ನೇನದ ಹುರ್ಕೋಣ ಎಣ್ಣೆ ಒಳಗೆ. ಈಗ ನೋಡ್ರಿ, ಸ್ವಲ್ಪ ಕೆಂಪಾಗ್ಲಿಕತ್ತದ ಉಳ್ಳಾಗಡ್ಡಿ. ಈಗೇನದ ಇದಕ್ಕೆ ಇವು ದೊಣ್ಣ ಮೆಣಸಿನ್ಕಾಯಿ ಹೆಚ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಲಿಕತ್ತೀನಿ. ಇವು ದೊಣ್ಣ ಮೆಣಸಿನ್ಕಾಯಿ ಇಲ್ಲ ಅಂತಂದ್ರೆ ನೀವು ರುಬ್ಕೊಳ್ಳೋ ಮುಂದೆ ಹಸಿ ಮೆಣಸಿನ್ಕಾಯಿ ಹಾಕೊಂಡು ಮಸಾಲೆ ಮಾಡ್ಕೋಬಹುದು. ಹಸಿ ಮೆಣಸಿನ್ಕಾಯಿ ಹಾಕೊಂಡ್ರೆ ಅದು ಟೇಸ್ಟ್ ಆಗ್ತದೆ. ಈ ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ನೀವು ಹಸಿ ಮೆಣಸಿನ್ಕಾಯಿನ ರುಬ್ಬುವೊಳಗೆ ಅಂದ್ರೆ ಕೊಬ್ಬರಿ, ಕೊತ್ತಂಬರಿ, ಶೇಂಗಾದ ಜೊತೆ ಹಸಿ ಮೆಣಸಿನ್ಕಾಯಿನ ಹಾಕೊಂಡು ರುಬ್ಕೋಬಹುದು.
ಹೆಚ್ಚಿದ್ದೇನದ ಟೊಮೆಟೊ ಹಾಕೋಣ. ಇದನ್ನ ಸ್ವಲ್ಪ ಕೈ ಆಡ್ಸೋಣ. ಇಲ್ಲೇನದ ಈಗ ರುಬ್ಕೊಂಡಿರ್ತೀವಲ್ಲ ಆ ಮಸಾಲೆ ಹಾಕ್ಲಿಕತ್ತೀನಿ ನಾನು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ಹಾಕೋಣಂತ. ಮಸಾಲೆ ಎಲ್ಲ ಹಾಕಿದ ಮೇಲೆ ಒಮ್ಮೆ ಕೈ ಆಡ್ಸ್ಕೊಂಡಿದ್ದನ್ನ ಮ್ಯಾಲೆ ಮುಚ್ಚಿ ಕುದಿಲಿಕ್ಕೆ ಬಿಡೋಣಂತ. ನೋಡ್ರಿ, ಇದೆಲ್ಲ ಕುದಿಲಿಕ್ಕತ್ತದ ಪಲ್ಯ. ಈಗ ಇದಕ್ಕೇನದ ಎಲ್ಲ ಪುಡಿಗಳನ್ನ ಹಾಕೋಣ. ಈಗ ಅರಿಶಿನ ಪುಡಿ ಹಾಕೊಳಕತ್ತೀನಿ, ಗುರುಳ ಪುಡಿ ಹಾಕೊಳಕತ್ತೀನಿ,
ಒಂದು ಅರ್ಧ ಚಮಚ ಏನದ ಮಸಾಲೆ ಪುಡಿ ಹಾಕೋಣ.
ಇದೇನದ ಎಳ್ಳು ಪುಡಿ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಂಡಿನಿ. ಒಂದು ತುಂಡೇನದ ಬೆಲ್ಲ ಹಾಕ್ಕೊಂಡೆ. ಇದೇನದ ಒಮ್ಮೆಲ್ಲಾನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲೇನದ ಈಗ ಹೆಚ್ಚಿಟ್ಕೊಂಡಿದ್ವಲ್ಲ ಈ ಬದ್ನಿಕಾಯಿನ ಹಾಕೊಳ್ಳೋಣ. ಇಲ್ಲಿ ಇದು ಜಾರ್ ತೊಳೆದೇನದ ನೀರು ಸ್ವಲ್ಪ ನೀರು ಹಾಕ್ಕೊಂಡು ಒಮ್ಮೆ ಕೈ ಆಡ್ಸ್ಕೊಂಡಿದ್ದೀನಿ. ಮ್ಯಾಲೆ ಮುಚ್ಚಿ ಬದ್ನಿಕಾಯಿ ಬೇಯೋವರೆಗೂ ಬಿಡೋಣಂತ. ಈಗ ನೋಡ್ರಿ ಕುದಿಲಿಕತ್ತದ. ಇದಕ್ಕೇನದ ನಾನು ಕರಿಬೇವು ಹಾಕೊಳಕತ್ತೀನಿ. ಹಿಂಗೆ ಹಾಕೊಳ್ಳೋದ್ರಿಂದ ಫ್ಲೇವರ್ ಇರ್ತದೆ. ಈಗ ಮತ್ತೆ ಮ್ಯಾಲೆ ಮುಚ್ಚಿ ಸ್ವಲ್ಪ ಬೇಯಿಸೋಣ, ಬದ್ನಿಕಾಯಿ ಬೇಯೋವರೆಗೂ ಬೇಯಿಸೋಣ ಇದನ್ನು. ಪಲ್ಯ ಅನ್ನೋದ ನೋಡ್ರಿ ಎಲ್ಲ ಕುದ್ದದ. ಇದೇನದ ಎಣ್ಣೆಲ್ಲ ಹಿಂಗೆ ಮ್ಯಾಲೆ ಬಂದದ. ಈ ಎಳ್ಳು ಪುಡಿ ಹಾಕಿರ್ತೀವಿ, ಶೇಂಗಾ ಪುಡಿ ಹಾಕಿರ್ತೀವಿ, ಎಲ್ಲಾದ್ರದ್ದು ಎಣ್ಣೆ ಇರ್ತದೆ. ಮತ್ತು ನಾವು ಎಣ್ಣೆ ಹಾಕಿರ್ತೀವಿ ಒಗ್ಗರಣೆಗೆ, ಹಿಂಗಾಗಿ ಎಣ್ಣೆಲ್ಲ ಮ್ಯಾಲೆ ಬಂದದ, ಚಲೋ ಕುದ್ದದ. ಬದ್ನಿಕಾಯಿ ನೋಡ್ರಿ ಇಷ್ಟು ಬೆಂದ್ರೆ ಸಾಕಾಗ್ತದೆ ನಿಮ್ಗೆ. ಇವು ಫ್ರೆಶ್ ಅವಾಗ್ರಿ, ಜಲ್ದಿ ಬೇಯ್ತಾವೆ. ಆಮೇಲೆ ಹಿಂಗೆ ಲಾಸ್ಟ್ ಹಾಕೊಂಡ್ರೆ ಚಲೋ ಆಗ್ತಾವೆ ಬದ್ನಿಕಾಯಿ. ಒಗ್ಗರಣೆ ಒಳಗೆ ಹಾಕಿರೋ ಒಂದೊಂದ್ಸಲ ಏನಾಗ್ತದೆ ಕೊಬ್ಬರಿ ಬಿಡ್ತಾವೆ. ಅದಕ್ಕೆ ಹಿಂಗೆ ನೀರೊಳಗೆ ಅಂದ್ರೆ ಒಂದು ಕುದಿ ಕುದಿ ಬಂದ್ಮೇಲೆ ಬದ್ನಿಕಾಯಿ ಹಾಕೊಂಡ್ರೆ ಚಲೋ ಬೇಯ್ತಾವ. ಈಗ ನೋಡ್ರಿ ಪಲ್ಯ ಏನದ ರಸ ಪಲ್ಯ ರೆಡಿ ಆಯ್ತು. ಈಗ ಇದನ್ನ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ರುಚಿಯಾದ ಒಂದು ಬದ್ನಿಕಾಯಿ ಪಲ್ಯ ಮಾಡೋದು ಅಂದ್ರೆ ಡೊಣ್ ಮೆಣಸಿನ್ಕಾಯಿ ಜೊತೆ ಬದ್ನಿಕಾಯಿ ಹಾಕಿ ರಸ ಪಲ್ಯ ಮಾಡೋದು ಭಾಳ ಟೇಸ್ಟ್ ಆಗ್ತದೆ. ಈ ಮೆಣಸಿನ್ಕಾಯಿ ಜೊತೆ ಹಾಕಿದ್ರೆ ನಿಮಗೆ ಹೇಳಿದ್ನಲ್ಲ, ಈ ಮೆಣಸಿನ್ಕಾಯಿ ಇಲ್ಲ ಅಂದ್ರೆ ನೀವು ಖಾರಕ್ಕೆ ಎರಡು ಹಸಿಮೆಣಸಿನ್ಕಾಯಿನ ರುಬ್ಬೋ ಮುಂದೆ ಹಾಕೋಬೇಕಾಗ್ತದೆ. ಅಂದ್ರೆ ಈ ಪಲ್ಯ ಟೇಸ್ಟ್ ಆಗ್ತದೆ. ಖಾರ ಪುಡಿಗಿಂತ ಹಿಂಗೆ ಈ ಮೆಣಸಿನ್ಕಾಯಿ ಹಾಕಿ ಪಲ್ಯ ಮಾಡಿದ್ರೆ ಭಕ್ರಿ, ಚಪಾತಿ, ಅನ್ನದ ಜೊತೆ ಎಲ್ಲಾದ್ರ ಜೊತೆ ಈ ಪಲ್ಯ ಏನದ ಭಾಳ ರುಚಿ ಆಗ್ತದೆ. ನಿಮಗೆ ಸಾರು ಪಲ್ಯ, ಸಾರು ಹುಳಿ ಮಾಡ್ಲಿದ್ರು ನಡೀತದೆ. ಇದು ರಸ ಪಲ್ಯ ಇರ್ತದೆ, ಅನ್ನದ ಜೊತೆ ಸದ್ಯಕ್ಕೆ ಇದು ಹೊಂದ್ಕೋತದೆ. ಇದು ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.